ಗೋವಿಂದ ಕಾರಜೋಳ ಸಾಹೇಬರ ಮೂಲಕ ಜಿಲ್ಲಾ
ನ್ಯಾಯ ಬೇಕು,
ಆಗ್ಲೇಬೇಕು, ಆಗ್ಲೇಬೇಕು.
ಸದಾಶಿವ ಜಾರಿ ಆಗಲೇಬೇಕು.
ಜೈ ಮಾದಿಗ,
ಜೈ ಜೈ ಮಾದಿಗ,
ಜೈ ಮಾದಿಗ,
ಜೈ ಜೈ ಮಾದಿಗ.
ಧಿಕ್ಕಾರ, ಧಿಕ್ಕಾರ,
ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ.
ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ.
ಮಾಡಲೇಬೇಕು, ಮಾಡಲೇಬೇಕು.
ಒಳ ಮೀಸಲಾತಿ ಜಾರಿ ಮಾಡಲೇಬೇಕು.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಜಗಜೀವನ್ ರಾಮ್ ಅವ್ರಿಗೆ, ಜಗಜೀವನ್ ರಾಮ್ ಅವ್ರಿಗೆ.
ಜೈವಾಗಲಿ, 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 ಜೈವಾಗಲಿ.
ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ.
ಜೈ, ಜೈ.
ಸರ್, ಲೋಗೋ ಟರ್ನ್ ಮಾಡ್ಕೊಳ್ಳಿ. ಹಾಂ ಸರ್, ಓಕೆ.
ಎರಡು ಸಾವಿರದ ಹದಿಮೂರರಲ್ಲಿ ಕಾಂಗ್ರೆಸ್ ಪ್ರಣಾಳಿಕೆಯಲ್ಲಿ ಹೇಳಿದ್ರು, ಇದೇ ಮಲ್ಲಿಕಾರ್ಜುನ ಖರ್ಗೆ ಅವರು, ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು, ಬಿಜೆಪಿ ಅವರು ಎರಡು ಸಾವಿರದ ಎಂಟರಿಂದ ಹದಿಮೂರರವರೆಗೂ ಆಡಳಿತ ಇದ್ರೂ ಸದಾಶಿವ ಆಯೋಗ ಜಾರಿ ಮಾಡಲಿಲ್ಲ. ನಮಗೆ ಅಧಿಕಾರ ಕೊಡಿ, ನಾವು ಮಾಡ್ತೀವಿ ಅಂತ ಹೇಳಿದ್ರು. ಐದು ವರ್ಷ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿ ಮೋಸ ಮಾಡಿ ಓಟ್ ಹಾಕಿಸ್ಕೊಂಡು ಮಾಡಲಿಲ್ಲ. ಎರಡು ಸಾವಿರದ ಹದಿನೆಂಟರಲ್ಲಿ ಸಿದ್ದರಾಮಯ್ಯನವ್ರ ಸರ್ಕಾರ ಸೋತ ಮೇಲೆ ಸಿದ್ದರಾಮಯ್ಯನವ್ರು ಹೇಳಿದ್ರು, ಈ ರಾಜ್ಯದಲ್ಲಿ ಲೆಫ್ಟ್ನವರು, ಮಾದಿಗರು, ಅಸ್ಪೃಶ್ಯರು ಓಟ್ ಹಾಕ್ಲಿಲ್ಲ, ಅದಕ್ಕಾಗಿ ನನ್ನ ಸರ್ಕಾರ ಸೋತು. ಅದಾದ ನಂತರ ಎರಡು ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಪ್ರಣಾಳಿಕೆ ಒಳಗೆ ಹೇಳಿದ್ರು, ನಮಗೆ ಅಧಿಕಾರ ಕೊಡಿ, ಅಧಿಕಾರ ಕೊಟ್ಟ ಮೊದಲನೇ ಕ್ಯಾಬಿನೆಟ್ನಲ್ಲಿನೇ ನಾವು ಒಳ ಮೀಸಲಾತಿ ಜಾರಿ ಮಾಡ್ತೀವಿ ಅಂತ ಹೇಳಿ. ಅಧಿಕಾರಕ್ಕೆ ಬಂದು ಸಿದ್ದರಾಮಯ್ಯನವರು ಎರಡು ವರ್ಷ ಮೂರು ತಿಂಗಳಾಯ್ತು, ಅದರ ನೆನಪೇ ಇಲ್ಲ ಅವ್ರು. ಸುಪ್ರೀಂ ಕೋರ್ಟ್ ಆದೇಶ ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಸ್ಟ್ ಒಂದನೇ ತಾರೀಕಿಗೆ ಮಾಡಿ ಒಂದು ವರ್ಷ ಆಯ್ತು ಇವತ್ತಿಗೆ. ಅದಕ್ಕಾಗಿ ನಾವು ಇವತ್ತು ಸುಪ್ರೀಂ ಕೋರ್ಟ್ ಆದೇಶ ಜಾರಿ ಮಾಡಿ ಅಂತೇಳಿ ಸರ್ಕಾರದ ವಿರುದ್ಧ ಸಾಂಕೇತಿಕವಾಗಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ನಾವು ಈ ಸಂದರ್ಭದಲ್ಲಿ ಸಿದ್ದರಾಮಯ್ಯನವ್ರ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ಲಿಕ್ಕೆ ಬಯಸ್ತೀವಿ. ನಾಳೆ ಹನ್ನೊಂದನೇ ತಾರೀಕಿಗೆ ನಡೀತಕ್ಕಂಥ ಅಧಿವೇಶನದೊಳಗಾಗಿ ನೀವು ಆ ಸರ್ಕಾರಿ ಆದೇಶ ಮಾಡದೆ ಹೋದ್ರೆ, ಕುಂಟ ನೆಪ ಹೇಳಿ ಕಮಿಷನ್ ನೇಮಿಸೋದು, ಅದು ಮಾಹಿತಿ ಇಲ್ಲ, ಇದು ಮಾಹಿತಿ ಇಲ್ಲ, ಎಂಪಿಕಲ್ ಡಾಟಾ ಇಲ್ಲ, ಡಾಟಾ ಗೀಟಾ ನಾವೇನು ಕೇಳೋದಿಲ್ಲ. ಬೇಕಾದಷ್ಟು ವರದಿಗಳಿದ್ದಾವೆ. ಹಾವನೂರು ವರದಿ ಒಳಗೂ ಜನಸಂಖ್ಯೆ ಅದ.
ಸದಾಶಿವ ವರದಿ ಒಳಗೂ ಜನಸಂಖ್ಯೆ ಅದ, ಕೆಂಪರಾಜ ವರದಿ ಒಳಗೂ ಜನಸಂಖ್ಯೆ ಅದ, ಮಾಧುಸ್ವಾಮಿ ಅವ್ರ ಕಮಿಟಿ ವರದಿ ಒಳಗೂ ಜನಸಂಖ್ಯೆ ಅದ.
ಸರಿ ಸರ್, ಲೋಗೋ ತರಿಸೋರಿ, ಲೋಗೋ ತೆಗಸ್ರಿ ಮುಂಚಾಕತ್ತ ಎಫೆಕ್ಟ್ ಆಗತ್ತ.
ನೀವೀ ಕುಂಟ್ನೆಪ ಬಿಡ್ರಿ ಸಿದ್ದರಾಮಯ್ಯನವ್ರೆ, ಮಲ್ಲಿಕಾರ್ಜುನ್ ಖರ್ಗೆ ಅವ್ರೆ, ಡಿ ಕೆ ಶಿವಕುಮಾರ್ ಅವ್ರೆ, ನೀವು ಪಾಪದವರಿದ್ದೀರಿ, ಈ ಜನಾಂಗಕ್ಕೆ ಅನ್ಯಾಯ ಮಾಡ್ತಾ ಇದ್ದೀರಿ. ಯಾವ ಜನಾಂಗ ಸಾವಿರ ಸಾವಿರ ವರ್ಷದಿಂದ ಬೇರೆಯವ್ರ ಮಲಮೂತ್ರ ಸ್ವಚ್ಛ ಮಾಡಿ ತಲೆ ಮೇಲೆ ಹೊತ್ತು ಜೀವನ ಮಾಡ್ತಾ ಇದ್ದಾರ, ರಸ್ತೆ ಬದಿ ಕೂತು ಚಪ್ಪಲಿ ಹೊಲಿತಾ ಇದ್ದಾರ, ಜನ ಬೆಳಗಾದ್ರೆ ನಾಯಿ ನರಿ ಮಾಡಿದಂತ ಮಲಮೂತ್ರ ಸುದ್ದ ಕೈಯಿಂದ ಸ್ವಚ್ಛ ಮಾಡ್ತಾ ಇದ್ದಾರ, ಗಟಾರ ಬಳಿತಾ ಇದ್ದಾರ. ಆ ಜನಾಂಗಕ್ಕೆ ನ್ಯಾಯ ಕೊಡೋದ್ರಲ್ಲಿ ನೀವು ಸಂಪೂರ್ಣವಾಗಿ ವಿಫಲರಾಗಿದ್ದೀರಿ. ವೋಟ್ ಬ್ಯಾಂಕ್ ರಾಜಕಾರಣಿಗೆ ನೀವು ಅಂಟುಕೊಂಡಿದ್ದೀರಿ. ಇಲೆಕ್ಷನ್ ಬಂದಾಗ ಒಂದು ನೀತಿ, ಇಲೆಕ್ಷನ್ ಮುಗಿದ ಮೇಲೆ ಮತ್ತೊಂದು ನೀತಿ. ಇದನ್ನ ನಾವು ಖಂಡಿಸ್ಲಿಕ್ಕೆ ಇವತ್ತು ಸಾಂಕೇತಿಕವಾಗಿ ಇಡೀ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಇದು ಆಗದೆ ಹೋದರೆ ಹದಿನಾರರಿಂದ ಮಾಡು ಇಲ್ಲವೇ ಮಡಿ ಚಳವಳಿಗೆ ನಾವು ಸಿದ್ಧರಾಗಿದ್ದೀವಿ.
ಮೀಸಲಾತಿ ವಿಚಾರದಲ್ಲಿನೇ ರಾಜಕಾರಣಕ್ಕೆ ಬಂದಂತಹ ಕಾಂಗ್ರೆಸ್ನ ನಾಯಕರು ಇದ್ರ ಬಗ್ಗೆ ಯಾಕೆ ಡಬಲ್ ಸ್ಟ್ಯಾಂಡ್ ಇದು ಮಾಡ್ತಾರೆ? ಎಲ್ಲಿ ಹೋಗಿ ಇದ್ರ ವಿರುದ್ಧ ಮಾತಾಡ್ತಾ ಇರುವಂತ.
ಯಾಕೆ ಮಾಡೋದಿಲ್ಲ ಅಂದ್ರೆ, ದಲಿತರು ಉದ್ಧಾರ ಆದ್ರಂದ್ರೆ ನಾಳೆ ಅವ್ರಿಗೆ ವೋಟ್ ಬ್ಯಾಂಕ್ ಆಗಿ ಉಳಿಯುವುದಿಲ್ಲ. ವಿದ್ಯಾವಂತರಾದ್ರಂದ್ರ, ಸರ್ಕಾರಿ ಅಧಿಕಾರಿಗಳಾದ್ರಂದ್ರ, ಬುದ್ಧಿವಂತರಾದ್ರಂದ್ರ ಕಾಂಗ್ರೆಸ್ ವೋಟ್ ಬ್ಯಾಂಕ್ ಆಗೋದಿಲ್ಲ. ಉಳಿದ ರಾಜ್ಯದಲ್ಲಿ ಈಗಾಗಲೇ ಉದಾಹರಣೆ ಇದೆ. ಅದಕ್ಕಾಗಿ ಅವ್ರನ್ನ ಅಲ್ಲೇ ಇಟ್ಟು ಕುದುರೆ ಮುಂದೆ ಹುಲ್ಲು ಹಿಡ್ದಂಗೆ ಕುದುರೆಗೆ ಹುಲ್ಲು ಹಾಕಂಗ ಅಂತ್ಯದ. ಇವತ್ತಿಗೆ ಒಂದು ವರ್ಷ ಆಯ್ತು ಸುಪ್ರೀಂ ಕೋರ್ಟ್ ಆದೇಶ. ಸುಪ್ರೀಂ ಕೋರ್ಟ್ ಆದೇಶ ಅಂದ್ರೇನು? ಈ ನೆಲದ ಕಾನೂನು, ಈ ಭಾರತ ದೇಶದ ಮಣ್ಣಿನ ಕಾನೂನು ಅದು ಅದು ಜಾರಿ ಆಗ್ಬೇಕು. ಜಾರಿ ಮಾಡಿಲ್ಲ ಅಂದ್ರೆ ನೀವು ಮೋಸಗಾರರ. ಇದು ರಾಜ್ಯದ ವಿಶೇಷ ಗೆಜೆಟ್ ಜನವರಿ ಇಪ್ಪತ್ತ್ ಮೂರನೇ ತಾರೀಕಿಗೆ ಹೊರಡಿಸಿದೆ. ಜನವರಿ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತ್ಮೂರು ನಮ್ಮ ಸರ್ಕಾರ ಇದ್ದಾಗ, ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಇದ್ದಾಗ ಗೆಜೆಟ್ ಮಾಡಿದ್ವಿ. ಸರ್ಕಾರಿ ಆದೇಶಗಳು ಹೆಂಗೆ ಅಮಲಿಗೆ ಬರ್ತಾವ? ಗೆಜೆಟ್ ನೋಟಿಫಿಕೇಶನ್ ಇದೇ ಗೆಜೆಟ್. ನೀವು ತಗೊಂಡು ಹೋಗ್ರಿ, ಕೊಡ್ರಿ ಎಲ್ಲರಿಗೂ, ಪ್ರೆಸ್ನವ್ರಿಗೂ ಕೊಡ್ರಿ. ಮೊನ್ನೆ ಪ್ರೆಸ್ನವರು ಕೇಳಿದ್ರು, ಹಿಂಗೆ ಹೇಳ್ತಾರೆ ತಿಮ್ಮಾಪುರ ಸಾಹೇಬ್ರು ಏನಂತ ಹೇಳಿ. ಅದಕ್ಕೆ ನಾ ಹೇಳ್ದೆ, ಅದಕ್ಕೆ ಒಂದೇ ಉತ್ತರ, ಸುಳ್ಳಿದ್ರೆ ನಾ ರಾಜೀನಾಮೆ ಕೊಡ್ತೇನೆ, ಮಾಡಿದ್ದ ಸತ್ಯ ಇದ್ರೆ ಅವ್ರು ರಾಜೀನಾಮೆ ಕೊಡ್ಬೇಕಂತೆ. ಅದಕ್ಕೆ ಬಂಧುಗಳೇ, ನಾನು ಅವ್ರನ್ನ ರಾಜೀನಾಮೆ ಕೊಡಿಸಿ ಖಾಲಿ ಕೊಡಿಸ್ಬೇಕನ್ನೋ ಮನಸ್ಥಿತಿ ಅವ ಅಲ್ಲ. ಆದರೆ ಸಮಾಜಕ್ಕೆ ಮೋಸ ಮಾಡಬೇಡ್ರ ಅನ್ನೋ ಕಾರಣಕ್ಕಾಗಿ ಈ ಮಾತನ್ನ ಹೇಳಿದ ಹೊರತು ಅವ್ರ ಹೆಸರು ಎಲ್ಲಿಯೂ ಹೇಳೋದಿಲ್ಲ.
ಅದಕ್ಕೆ ಮುನಿಯಪ್ಪನವ್ರಿಗೆ ನಾನು ಹೇಳಿದೆ, ಮುನಿಯಪ್ಪನವ್ರೆ, ನಿಮ್ಮ ಪಕ್ಷದಲ್ಲಿ ನಿಮಗೆ ಯಾವ ಊರು ದಾಸಯ್ಯ ಅಂತ ಮಾತಾಡ್ಸೋರು ದಿಕ್ಕಿಲ್ಲ, ನಿಮ್ಮನ್ನು ಯಾರು ಅಂತ ಕೇಳೋರು ದಿಕ್ಕಿಲ್ಲ, ಯಾಕೆ ಸುಮ್ಮನೆ ಜನರಿಗೆ ದಾರಿ ತಪ್ಪಿಸ್ತೀರಿ, ಸಮಾಜಕ್ಕೆ ದಾರಿ ತಪ್ಪಿಸ್ತೀರಿ ಅಂತ ಹೇಳಿದೆ. ಮಾಡಬೇಡ್ರಿ, ಹಿರಿ ಮನುಷ್ಯರಿದ್ದೀರಿ, ಎಪ್ಪತ್ತೆಂಟು ವರ್ಷ ಆಗ್ಯಾವ, ನನ್ಕಿಂತ ದೊಡ್ಡವ್ರು ಅದಾರ. ಸಮಾಜಕ್ಕೆ ಮೋಸ ಮಾಡಿ ನೀವು ಒಬ್ಬರ ಅಧಿಕಾರದಾಗ ಇರೋದಲ್ಲ, ನಿಮ್ಮ ಕುರ್ಚಿ ಸಲುವಾಗಿ ಸಮಾಜಕ್ಕೆ ಮೋಸ ಮಾಡಬೇಡ್ರಿ ಅಂತ ಹೇಳಿ. ನೀವು ನೋಡಿದ್ರಿ ಎರಡು ಸಾವಿರದ ಹದಿನೈದರಲ್ಲಿ ಹುಬ್ಬಳ್ಳಿಗೆ ಎಷ್ಟು ಲಕ್ಷ ಜನ ಸೇರಿದ್ರಿ? ಎಷ್ಟು ಲಕ್ಷ ಜನ ಸೇರಿದ್ರಿ? ಎರಡು ಮೂರು ಲಕ್ಷ ಜನ ಸೇರಿದ್ರಿ. ಎರಡು ಲಕ್ಷ ಜನ ಸೇರಿ ಎಷ್ಟು ಮಂದಿ ಪ್ರಾಣ ಕಳ್ಕೊಂಡ್ರಿ ಅವತ್ತು? ಹತ್ತು ಮಂದಿ ಪ್ರಾಣ ಕಳ್ಕೊಂಡ್ರಿ. ಇವ್ರಿಗೇನಾದರೂ ನಾಚಿಕೆ ಒಬ್ರು ಅದನ್ನ ಅದನ್ನ ಆರ್ಗನೈಸ್ ಮಾಡಿದವ್ರಿಗೆ ನಾಚಿಕೆ ಒಬ್ರು ಅದನ್ನ. ನಿಮ್ಮ ಸಮಾವೇಶಕ್ಕೆ ಬಂದು ಸಿದ್ದರಾಮಯ್ಯನವರು ದೀಪ ಬೆಳಗಿಸಿ ನಾಲ್ಕು ಸಾಂತ್ವನದ ಮಾತು ಹೇಳಲಿಲ್ಲ. ನಿಮಗೆ ಸ್ವಾಭಿಮಾನ ಅದನ, ಸಾಂತ್ವನದ ಮಾತು ಹೇಳಲಿಲ್ಲ. ಇವತ್ತು ನರೇಂದ್ರ ಮೋದಿ ಅವರಿಗೆ ಸಾಮಾಜಿಕ ಕಳಕಳಿ ಕಾಳಜಿ ಎಷ್ಟದಂದ್ರ, ಮಂದಕೃಷ್ಣ ಮಾದಿಗನೇ ಮೂವತ್ತು ವರ್ಷ ಹೋರಾಟ ಮಾಡಿ ನಿನ್ನ ಜೀವನವನ್ನೇ ಮುಡುಪಾಗಿಟ್ಟೀನಿ, ನಿನಗೆ ನ್ಯಾಯ ಕೊಡ್ತೇನೆ ಅಂತ ಪದ್ಮಶ್ರೀ ಅವಾರ್ಡ್ ಕೊಟ್ಟರು. ಮಂದಕೃಷ್ಣ ಪದ್ಮಶ್ರೀ ಮಂದಕೃಷ್ಣ, ಈಗ ಬರೇ ಮಂದಕೃಷ್ಣ ಅಲ್ಲ, ಇದು ಸಾಮಾಜಿಕ ಕಳಕಳಿ ಕಾಳಜಿ ನೀವು ಮಾಡ್ಬೇಕಾಗಿತ್ತು. ಇಲ್ಲಿ ಹೋರಾಟಗಾರನ ಕರೆದು ಅವ್ರಿಗೆ ರಾಜ್ಯೋತ್ಸವ ಪ್ರಶಸ್ತಿ ಕೊಟ್ಟು ಗೌರವಿಸಿ ಮೀಸಲಾತಿ ಜಾರಿಗೆ ಮಾಡ್ಬೇಕಾಗಿತ್ತು. ಪ್ರಾಣ ಕಳ್ಕೊಂಡವ್ರಿಗೆ ಒಂದು ಬಾಯೊಳಗೆ ನೀರು ಹಾಕಲಿಲ್ಲ. ಇವ್ರಿಗೆ ಅಧಿಕಾರ ಬೇಕಾದಾಗ ತಿಮ್ಮಾಪುರವರು ಬರ್ತಾರ, ಮುನಿಯಪ್ಪನವರು ಬರ್ತಾರ, ನಾವು ಸಂಕಷ್ಟದಾಗಿದ್ದೇವೆ, ನಮ್ಮನ್ನ ಆರಿಸಿ ತಗೊಂಬರತ್ ಕಣ್ಣೀರು ಹಾಕ್ತಾರ, ಓಟ್ ಹಾಕ್ಸ್ಕೋತಾರ, ನೀವು ಖುಷಿಯಿಂದ ಓಟ್ ಹಾಕಿ ಕೈ ಮುಗಿದು ಮನ್ಯಾಗ ಕುಂದಿರ್ತೀರಿ. ನಾನು ಅದಕ್ಕಾಗಿ ಹೇಳ್ತೇನೆ, ಇದು ವೋಟ್ ಬ್ಯಾಂಕ್ ರಾಜಕಾರಣಕ್ಕಾಗಿ ಅಲ್ಲ, ಸಾಮಾಜಿಕ ನ್ಯಾಯ. ಯಾವ ಮನುಷ್ಯ ಗಟಾರ್ ಬಳದು ಬದುಕ್ತಾನ, ಯಾವ ಮನುಷ್ಯ ಚಪ್ಪಲಿ ಹೊಲದ ಬದುಕ್ತಾನ, ಯಾವ ಮನುಷ್ಯರು ಯಾವ ಅಕ್ಕ ತಂಗಿಯರು ಕಸ ಹುಡುಗಿ ಜೀವನ ಮಾಡ್ತಾರೆ, ಯಾವ ಅಕ್ಕ ತಂಗಿಯರು ಜೀವನ ಮೈ ಮಾರ್ಕೊಂಡು ತಮ್ಮ ಮಕ್ಕಳನ್ನ ಸಲುಹಿಸ್ತಾರೆ, ಹೊಟ್ಟೆಪಾಡಿಗಾಗಿ ಮೈ ಮಾರ್ಕೊಳ್ತಾರೆ. ಅಸ್ಪೃಶ್ಯತೆಯಿಂದ ನೋವಿನಿಂದ ಬಳಲ್ತಕ್ಕಂಥ ಇಪ್ಪತ್ತೊಂಬತ್ತು ಸಾವಿರ ಹಳ್ಳಿ ಒಳಗೆ ನಮ್ಮ ಜನ ಇದ್ದಾರೆ. ಇಪ್ಪತ್ತೊಂಬತ್ತು ಸಾವಿರದ ನಾನ್ನೂರ ಏಳು ಹಳ್ಳಿ ಒಳಗೆ ಯಾರನ್ನ ಹೊಲೆಬಾದಿಗಿರತ್ತ ಊರು ಹೊರಗಿಟ್ಟೇರಿ, ಅವರ ಉದ್ಧಾರಕ್ಕಾಗಿ ಮೀಸಲಾತಿ ಇರುವುದು, ಅವರನ್ನ ಏಳಿಗೆಗಾಗಿ, ಅವ್ರಿಗೆ ಶಕ್ತಿ ಇಲ್ದವ್ರಿಗೆ ಶಕ್ತಿ ತುಂಬೋದಕ್ಕಾಗಿ ಒಳ ಮೀಸಲಾತಿ ಇರುವುದು. ಅದನ್ನು ನೀವು ಮಾಡದೆ ಹೋದ್ರೆ ಸಿದ್ದರಾಮಯ್ಯನವ್ರೆ, ನಾಳೆ ಹನ್ನೊಂದನೇ ತಾರೀಕಿಗೆ ನಿಮ್ಮ ಅಧಿವೇಶನ ಶುರು ಆಗ್ತದ. ಮಾಡದೆ ಹೋದ್ರೆ ಹದಿನಾರನೇ ತಾರೀಕಿನಿಂದ ಈ ರಾಜ್ಯದಲ್ಲಿ ಮನೆಗೊಬ್ಬರು ಹೋರಾಟಕ್ಕೆ ಬಂದು ನಿಮ್ಮ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತೇವೆ, ಹೋರಾಟವನ್ನ ಉಗ್ರ ಮಾಡ್ತೇವೆ, ತೀವ್ರಗೊಳಿಸ್ತೇವೆ, ನಿಮ್ಮ ಸರ್ಕಾರದ ವಿರುದ್ಧ ಅಸಹಕಾರ ಚಳವಳಿ ಮಾಡ್ತೇವೆ. ಅದನ್ನು ನಾವು ನಿರ್ಣಯ ಮಾಡ್ತಕ್ಕಂಥದ್ದು ಇದು ಹನ್ನೊಂದನೇ ತಾರೀಕಿನ ನಂತರ ಏನು ಮಾಡ್ಬೇಕನ್ನೋದು ಮತ್ತೆ ನಿಮ್ಮೆಲ್ಲರ ಸಲಹೆ ತಗೊಂಡು ಯಾವ ರೀತಿ ಹೋರಾಟ ಮಾಡ್ಬೇಕನ್ನೋದು ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ತಾವೆಲ್ಲ ಬಿಸಿಲಲ್ಲಿ ಕೂತಿದ್ರಿ, ನೋವಾಗ್ತದೆ. ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷ ನಂತರನೂ ಕೂಡ ಬಿಸಿಲಲ್ಲಿ ಕುಂದ್ರದು ನಮ್ಮ ಹಣೆ ಬರ ತಪ್ಪಿಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ರು ಖರ್ಗೆ ಅವರಂಗ, ಮುನಿಯಪ್ಪನಂಗ, ಪರಮೇಶ್ವರಂಗ, ತಿಮ್ಮಾಪುರಂಗ ಸ್ವಾರ್ಥ ನೋಡ್ಕೊಂಡಿದ್ರೆ ಸಾಯುವರೆಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನೆಹರು ಮಂತ್ರಿಮಂಡಲದಲ್ಲಿ ಮಂತ್ರಿ ಆಗಿರ್ತಿದ್ರು. ಮಂತ್ರಿ ಬೀಸಾಕಿ ಬಂದು ಈ ಜನಾಂಗದ ಪರವಾಗಿ ಹೋರಾಟ ಮಾಡಿ ನ್ಯಾಯ ಕೊಡಿಸಿದ್ದಾರೆ. ನೀವು ಇದನ್ನೆಲ್ಲರೂ ನೆನಪಿನಲ್ಲಿ ಇಟ್ಕೊಳ್ಳಿ. ಹೊಟ್ಟೆ ತುಂಬಿದವ್ರು ನೆನಪಿನಲ್ಲಿ ಇಟ್ಕೊಳ್ಳೋದಿಲ್ಲ ನನ್ಗೆ ಗೊತ್ತದ, ಬಿಟ್ಬಿಡ್ರಿ ಅವ್ರನ್ನ. ಹಸದವ್ರು ಮಾಡ್ಬೇಕಾಗ್ಯದ, ನಮ್ಮ ಮಕ್ಕಳ ಮೊಮ್ಮಕ್ಕಳಿಗೆ ಆಗ್ಬೇಕಾಗ್ಯದ. ಅದಕ್ಕಾಗಿ ಇದು ಹೋರಾಟ, ಬೇರೆ ಯಾವುದಕ್ಕೂ ಆಗಿ ಅಲ್ಲ. ಈಗೇನು ಚುನಾವಣೆ ಇಲ್ಲ, ಈಗೇನು ಯಾರ್ದೋ ಚುನಾವಣೆ ಬೆಂಬಲಿಸಬೇಕಾಗಿಲ್ಲ. ನಾವು ಹೋರಾಟ ಮಾಡಬೇಕಾದದ್ದು ಅಸ್ಪೃಶ್ಯ ಜನಾಂಗದ ಮಕ್ಕಳ ಶಿಕ್ಷಣಕ್ಕೆ, ಉದ್ಯೋಗಕ್ಕೆ, ಇತರರಾಗಿ ಅವರು ಸಮಾಜದಲ್ಲಿ ಗೌರವದಿಂದ ಬದುಕಲಿಕ್ಕೆ ನಮ್ಮ ಹೋರಾಟ ಅನ್ನೋದನ್ನು ಎಲ್ಲರೂ ನೆನಪಿನಲ್ಲಿ ಇಟ್ಕೊಳ್ಳಿ. ಭಾಳ ದೊಡ್ಡ ಸಂಖ್ಯೆ ಒಳಗೆ ಸೇರಿದ್ರಿ. ಈಗ ಎಲ್ಲ ಜಿಲ್ಲೆಯಿಂದ ನನಗೆ ಫೋನ್ ಬರ್ತಾ ಇದ್ದಾವೆ, ಹಾಗೆ ಫೋನ್ಗಳು. ದಯವಿಟ್ಟು ನೀವು ಈ ಕೆಲಸವನ್ನು ಮಾಡಬೇಕು ಅನ್ನೋದಕ್ಕೆ ವಿನಂತಿ ಮಾಡೋದಕ್ಕಾಗಿ ನಾನು ನಿಮ್ಮಲ್ಲಿ ಬಂದೀನಿ. ಚಿತ್ರದುರ್ಗದೊಳಗೂ ಭಾಳ ದೊಡ್ಡ ಸಂಖ್ಯೆ ಒಳಗೆ ಹೋರಾಟ ಮಾಡ್ತಾ ಇದ್ದಾರೆ ಎಲ್ಲ ಜಿಲ್ಲೆಯಲ್ಲಿ. ಕಲಬುರಗಿಯಲ್ಲಿ ಹೋರಾಟ ನಡೆದದ, ಎಲ್ಲ ಜಿಲ್ಲೆಯಲ್ಲಿ ಹೋರಾಟ ನಡೆದದ. ನಿಮಗೆ ನಾನು ಇಷ್ಟೇ ಹೇಳ್ತೇನೆ, ನಾವು ಕೇಳ್ತಾ ಇರೋದು ಸುಪ್ರೀಂ ಕೋರ್ಟ್ ಆದೇಶ ಜಾರಿ ಮಾಡಿ, ನಾವು ಕೇಳ್ತಾ ಇರೋದು ಮಾಧುಸ್ವಾಮಿ ವರದಿ ಜಾರಿ ಮಾಡಿ. ಏನಾದರೂ ತಪ್ಪು ತಡೆಗಳಿದ್ರೆ ತಿದ್ದುಪಡಿ ಮಾಡಲಿಕ್ಕೆ ನಿಮಗೆ ಸರ್ಕಾರಕ್ಕೆ ಅಧಿಕಾರದ, ತಿದ್ದುಪಡಿ ಮಾಡುವ ಸರ್ಕಾರಕ್ಕೆ ಒತ್ತಾಯ ಮಾಡ್ತೇನೆ. ನಾನು ಈ ಸಂದರ್ಭದಲ್ಲಿ ಇನ್ನೊಂದು ಜಿಲ್ಲೆಗೆ ಹೋಗಿ ಎಲ್ಲರೂ ಒಂದು ಕಡೆ ಭಾಗವಹಿಸ್ಬೇಕು ಅಂತದ, ಸಮೀಪದಾಗ ಎಲ್ಲಿ ಆಗ್ತದೆ ನೋಡ್ತೀನಿ, ಎಲ್ಲಿ ಜನ ಸೇರಿದಾರ ಹೋಗಿ ಭಾಗವಹಿಸುವಂಥ ಕೆಲಸ ಮಾಡ್ತೇನೆ. ತಾವು ಗಟ್ಟಿಯಾಗಿ ಕೂತ್ಕೊಂಡು ಸಮಾಧಾನದಿಂದ ಎಲ್ಲ ಲೀಡರ್ಸು ಮಾತಾಡ್ರಿ, ಮಾತು ಕೇಳ್ರಿ. ದಯವಿಟ್ಟು ಯಾರೂ ಒಬ್ಬರು ಹೇಳ್ಬಾರ್ದು. ಜಿಲ್ಲಾಧಿಕಾರಿಗಳು ನಿಮ್ಮ ಮನೆ
ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ?
ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಬೇಕೇ ಬೇಕು, ನ್ಯಾಯ ಬೇಕು. ಬೇಕೇ. ವಿಳಂಬ ಮಾಡುತ್ತಿರುವ ಸರ್ಕಾರಕ್ಕೆ, ಒಳ ಮೀಸಲಾತಿ ನೀಡದ ವಿಳಂಬ ಮಾಡುತ್ತಿರುವ ಸರ್ಕಾರಕ್ಕೆ ಜಾರಿಯಾಗಲಿ, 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 ಜಾರಿಯಾಗಲಿ,
ಜಾರಿ ಆಗಲಿ, ಜಾರಿ ಆಗಲಿ, ಜಾರಿ ಆಗಲಿ, ಜಾರಿ ಆಗಲಿ, ಜಾರಿ ಆಗಲಿ, ಜಾರಿ ಆಗಲಿ.
ಮಾಧುಸ್ವಾಮಿ ಜಾರಿಯಾಗಲಿ.
ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು.
ಧಿಕ್ಕಾರ, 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 ಧಿಕ್ಕಾರ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಧಿಕ್ಕಾರ, ಧಿಕ್ಕಾರ,
ಜಯವಾಗಲಿ. ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ.
ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ. ಇನ್ನೊಂದ್ ಬೈಟ್ ತಗೋತಾರ. ಮ್ಯಾಗ ಹೋಗೋದಿಲ್ರಿ, ಎಲ್ಲಿದ್ರು ಮಾಡಬೇಕಲ್ಲ, ನಾಳೆಗಿದ್ರೆ ಮಾಡೋದಿಲ್ಲತ್ರಿ.
ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು.